ಪ್ರಾತಸ್ಮರಣೀಯರಾದ ಆರಾಧ್ಯ ಗುರುಗಳಾದ ಪರಮಪೂಜ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಂಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ರಾಣೆಬೆನ್ನೂರು ನಗರದಲ್ಲಿ ನೂತನವಾಗಿ ಉದ್ಘಾಟನೆಗೊಳ್ಳುತ್ತಿರುವಂತಹ ನ್ಯೂಸ್ ಪಲ್ಸ್ ಸುದ್ದಿವಾಹಿನಿಯ ಲೋಗೋ ಮತ್ತು ಸ್ಟುಡಿಯೋ ಅನಾವರಣದ ಉದ್ಘಾಟನಾ ಸಮಾರಂಭದ ಫೌಂಡರ್ ಆಗಿರುವಂಥ ಶ್ರೀಯುತ ಅಜಯ್ ವಿ ಜಂಬಿಯವರೇ, ಈ ಸುದ್ದಿ ತಂಡದ ಎಲ್ಲ ವ್ಯವಸ್ಥಾಪಕರೇ, ಆತ್ಮೀಯ ಸದ್ಭಕ್ತ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಈ ಸುದ್ದಿವಾಹಿನಿ ಅನ್ನುವಂತಹದ್ದು
ನಿಮ್ದು ನಿಮ್ದು.
ಪ್ರಸ್ತುತ ದಿನಮಾನಗಳಲ್ಲಿ ಬಹು ಮುಖ್ಯವಾಗಿರುವಂತಹ ವ್ಯವಸ್ಥೆಯಾಗಿದೆ. ಸಾಗರದಾಚೆ ಇರುವಂತಹ ಸುದ್ದಿಯನ್ನು ಕ್ಷಣ ಮಾತ್ರದಲ್ಲಿ ಬಿತ್ತರಿಸುವಂತಹ ಏಕೈಕ ಮಾರ್ಗ ಈ ಸುದ್ದಿವಾಹಿನಿಯ ಶಕ್ತಿ ಸಾಮರ್ಥ್ಯ ಅನ್ನುವಂತಹದ್ದನ್ನು ನಾನು ಭಾವಿಸಿಕೊಂಡಿದ್ದೇನೆ. ಅದೇ ರೀತಿಯಾಗಿ ಎಷ್ಟು ಜನರಿಗೆ ಇದು ಹೇಗೆ ಆಗುತ್ತೆ ಅನ್ನುವಂತಹದ್ದು ಗೊತ್ತಿರದೇ ಇದ್ದರೂ ಸಹ ನೋಡುವುದರಲ್ಲಿ ಎಲ್ಲರೂ ಪರಿಣತರೇ. ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಕೂಡ ಈ ಹೊಸ ಹೊಸ ಮೊಬೈಲ್ಗಳಲ್ಲಿ ನ್ಯೂಸ್ ಚಾನಲ್ಗಳನ್ನು ಓಪನ್ ಮಾಡ್ಕೊಳ್ಳೋದಾಗಲಿ, ಸುದ್ದಿಗಳನ್ನು ತಿಳಿದುಕೊಳ್ಳೋದಾಗಲಿ, ಎಲ್ಲಿ ವಿಶೇಷವಾಗಿರುವಂತಹ ಮಾಹಿತಿಗಳನ್ನು ಕ್ಷಣ ಮಾತ್ರದಲ್ಲಿ ತುಳಿ ತಿಳಿಯುವಂತಹ ಈ ವ್ಯವಸ್ಥೆ ಅತಿ ಮುಖ್ಯವಾಗಿರುವಂತಹದ್ದಾಗಿದೆ. ಇಂತಹ ಒಂದು ಜವಾಬ್ದಾರಿಯನ್ನು ನಮ್ಮ ಅಜಯ್ ವಿ ಜಂಬಿಗೆಯವರು ಅತ್ಯಂತ ಉತ್ಸಾಹದಿಂದ ಈ ಒಂದು ಸಂಸ್ಥೆಗೆ ಪಾದಾರ್ಪಣೆ ಮಾಡಿದ್ದಾರೆ. ಇವರ ಸಾಹಸ ಮೆಚ್ಚಿಕೊಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಧಾರ್ಮಿಕವಾಗಿ ಕೂಡ ಇವರು ತಮ್ಮದೇ ಆಗಿರುವಂಥ ಛಾಪನ್ನು ಮೂಡಿಸ್ತಾ ಇದ್ದಾರೆ.
ನಮ್ಮ ದೊಡ್ಡಪೇಟೆಯ ಬಸವಣ್ಣ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಎಲ್ಲ ವಧುವರರಿಗೆ ತಾಳಿ ಕೊಡಿಸೋದಾಗಲಿ, ಉಂಗುರ ಕೊಡಿಸೋದಾಗಲಿ, ಬಳೆ ಕೊಡಿಸೋದಾಗಲಿ, ಇಂತಹ ಸಾಹಸ ಸಾಹಸದ ಕಾರ್ಯಕ್ಕೆ ಕೈ ಹಾಕಿ ಜನ ಮೆಚ್ಚುಗೆಯನ್ನು ಗಳಿಸಿಕೊಂಡಿದ್ದಾರೆ. ಈ ಸುದ್ದಿವಾಹಿನಿ ಜೊತೆಗೆ ಇನ್ನಿತರೆ ಚಟುವಟಿಕೆಗಳಲ್ಲಿ ಕೂಡ ಮುಂಚೂಣಿಯಲ್ಲಿದ್ದಾರೆ. ಅವರ ಉತ್ಸಾಹ ಅತ್ಯಂತ ಮೆಚ್ಚಿಕೊಳ್ತಕ್ಕಂಥದ್ದು. ಈ ಉತ್ಸಾಹಕ್ಕೆ ಸುದ್ದಿವಾಹಿನಿಯ ತಂಡ ಕೂಡ ಎಲ್ಲ ರೀತಿಯ ಸ್ಫೂರ್ತಿಯನ್ನು ತುಂಬಿದೆ ಅಂತ ನಾನಾದರೂ ಭಾವಿಸ್ಕೊಳ್ತಾ ಇದ್ದೀನಿ. ಈ ಒಂದು ನ್ಯೂಸ್ ಪಲ್ಸ್ ಸಂಸ್ಥೆ ಅತ್ಯುತ್ತಮವಾಗಿರುವಂತಹ ಸಾಧನೆ ಮಾಡಲಿ, ಉತ್ತಮವಾಗಿರುವಂತಹ ವಿಷಯಗಳನ್ನು ಪ್ರಚಾರ ಮಾಡಲಿ, ಎಲ್ಲ ಜನರಿಗೂ ಒಂದು ಉತ್ತಮವಾಗಿರುವಂತಹ ಸಂಸ್ಕಾರ ಸಿಗುವಂತಹ ಕಾರ್ಯಕ್ರಮಗಳನ್ನು ಈ ಸಂಸ್ಥೆ ಬಿತ್ತರಿಸಲಿ ಅನ್ನುವಂತಹ ಶುಭ ಹರಕೆಗಳನ್ನು ಹಾರೈಸಿ, ಇಲ್ಲಿ ಸೇರಿರುವಂತಹ ಸರ್ವರಿಗೆ ಮತ್ತೊಮ್ಮೆ ಶುಭ ಹಾರೈಸಿ, ನಿನ್ನೆ ನಾವೆಲ್ಲರೂ ಅತ್ಯಂತ ಶ್ರದ್ಧೆಯಿಂದ ದಸರಾ ಹಬ್ಬವನ್ನು ಆಚರಿಸುವ ಮುಖೇನ ಎಲ್ಲರಿಗೂ ಬನ್ನಿ ಬಂಗಾರವನ್ನು ಹಂಚಿದ್ದೇವೆ. ಬಂಗಾರವನ್ನು ಪಡೆದಂತಹ ನಾವೆಲ್ಲರೂ ನಮ್ಮ ಬದುಕು ಕೂಡ ಬಂಗಾರವಾಗಲಿ ಅನ್ನುವಂತಹ ಶುಭ ಹರಕೆಗಳನ್ನು ಹಾರೈಸಿ, ಮತ್ತೊಮ್ಮೆ ನ್ಯೂಸ್ ಪಲ್ಸ್ ಚಾನೆಲ್ನ ಸುದ್ದಿವಾಹಿನಿಯ ತಂಡಕ್ಕೆ ಮತ್ತು ಸಂಸ್ಥೆಯ ಮಾಲೀಕರಿಗೂ ಎಲ್ಲರಿಗೂ ಶುಭವನ್ನು ಹಾರೈಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.